ಸ್ವಲ್ಪ ಕೋಲ್ಡ್ ಆದಂಗೆ ಆಗಿದೆ, ಯಾಕೋ ವಾಯ್ಸು ಸ್ವಲ್ಪ ವೇರಿಯೇಷನ್ ಇದೆ. ಸ್ವಲ್ಪ ನೆಗಡಿ ಆಗಿ ಮೂಗೆಲ್ಲ ಕಟ್ಟಿ ಮಾತಾಡೋಕ್ಕಾಗ್ತಾ ಇಲ್ಲ. ಅಂಥದ್ರಲ್ಲೂ ನೀವೆಲ್ಲ ಬೇಜಾರಾಗ್ತೀರಾ, ಮತ್ತು ನೀವು ಎಲ್ಲ ಬೈಕೊಳ್ತೀರಾ ನೋಡು, ಒಂದು ದಿವಸ ಆಗ್ತೀರಾ, ಮತ್ತು ನೀವು ಹಿಂಗೆ ಮಾಡಿದ್ರಿ ಅಂತ ಹೇಳಿ ಎಲ್ಲರೂ ಬೈಕೊಳ್ತೀರಾ. ನಿಮ್ಮ ವಿಡಿಯೋಸ್ ಬರಲಿಲ್ಲ ಅಂದರೆ ಬೇಜಾರಾಗುತ್ತೆ, ನೀವು ಪದೇ ಪದೇ ಹಿಂಗೆ ಮಾಡ್ತೀರಾ, ನಿಮಗೆ ಹಂಗೆ ಹಿಂಗೆ ಅಂತೇಳಿ ತುಂಬ ಜನ ಬೈಕೊಳ್ಳೋದು ಬೈಕೊಳ್ತೀರಾ, ಅಡ್ಜಸ್ಟ್ ಮಾಡ್ಕೊಳ್ಳೋರು ಅಡ್ಜಸ್ಟ್ ಮಾಡ್ಕೊಳ್ತೀರಾ. ಯಾಕಂದರೆ ಒಬ್ಬೊಬ್ಬರು ಅದಕ್ಕೆ ಅಡಿಕ್ಟ್ ಆಗಿಬಿಟ್ಟಿರ್ತಾರೆ. ಅಂಥವ್ರು ನಮಗೆ ಆಗೋದೇ ಇಲ್ಲ, ನೀವು ಹಿಂಗೆ ಬರೀ ಹಿಂಗೆ ಮಾಡ್ತೀರಾ ಅಂತ ಬೈತೀರಾ ಅಂತ ಹೇಳಿ ನಾನು ಅಂಥದ್ರಲ್ಲೂ ವಿಡಿಯೋ ಮಾಡ್ತಾಯಿದ್ದೀನಿ. ಸ್ವಲ್ಪ ವಾಯ್ಸು ವೇರಿಯೇಷನ್ ಇದೆ, ತುಂಬ ತಲೆನೋವು, ಮೈಕೈ ನೋವು, ಹುಷಾರಿಲ್ಲ, ಅದಕ್ಕೆ ವಿಡಿಯೋಸ್ ಮಾಡೋದಕ್ಕೆ ತುಂಬ ಕಷ್ಟ ಆಗ್ತೈತೆ. ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಳ್ಳಿ. ಈಗ ಇವಳಿಂದಲೇ ನಮ್ಮ ಮನೆ ಹಾಳಾಗಿ ಹೋಗಿದ್ದು, ಇವಳಿಂದಲೇ ನನಗಿವತ್ತು ಒಟ್ಟು ಉರಿತೈತಿ. ಹ್ಞೂ ಒಟ್ಟು ಉರಿತೈತಿ ನಿನ್ನಿಂದಲೇ ಕಣೆ ನಮ್ಮ ಮನೆ ಹಾಳಾಗಿದ್ದು, ನಿನ್ನಿಂದಲೇ. ಅಥವಾ ಬೈಕೆಂತ ಇದ್ದಾಳಲ್ಲ ನಮ್ಮ ಚಿಕ್ಕಮ್ಮ, ಕರಿದಂಗೆಲ್ಲ ಶಾಸ್ತ್ರ ಮಾಡೋದಕ್ಕೆ ನಾವು ಒಟ್ಟುರಿ ಬಂದ್ಬಿಟ್ಟೈತಿ. ಯಾತ ಬೈಕೆಂತ ಇದ್ದಾಳೆ, ಯಾತ ಕೇಳಿಸಲ್ಲ, ಹೋಗ್ತೀನಿ ಅಲ್ಲಿಗೆ. ನಿನ್ನಿಂದಲೇ ಕಣೆ, ನಿನ್ನಿಂದಲೇ ಆಗಿದ್ದು ನಮ್ಮನೆ ಹಾಳಾಗೋಗಿದ್ದೇನೆ, ನಿನ್ನಿಂದನೇ ಕಣೆ, ನಿನ್ನಿಂದ. ಹ್ಞೂ ನಿನ್ನಿಂದ ನಮ್ಮನೆ ಹಾಳಾಗೋತ್ತಲ್ಲೇ, ನಮ್ಮನ್ನು ಹಾಳು ಮಾಡ್ದಲ್ಲೇ, ನಮ್ಮನ್ನೆಲ್ಲರನ್ನೂ ಅಗಲಿಸ್ತಲ್ಲೇ ನೀನು. ನೀನು ಆ ಋತು ಜೊತೆ ಸೇರ್ಕೊಂಡು ಎಲ್ಲರನ್ನೂ ನನ್ನ ನನ್ನ ಗಂಡನ್ನು ಅಗಲಿಸ್ಬಿಟ್ಟಲ್ಲೇ, ಅಗಲಿಸ್ತಲ್ಲೇ ಬೇವರ್ಸಿ. ಹ್ಞೂ ಒಟ್ಟೂರ್ದು ಹೋಗುತ್ತೆ ಕಣೆ ಇವತ್ತು. ಎಂತೆಂಥವ್ರಿಗೋ ಊರಾಗ್ಲಾರ್ಗೆಲ್ಲ ಐತೆ, ನಮ್ಗಂತರ್ಗಿಲ್ವಲ್ಲೇ. ನಮ್ಮನ್ನು ಬೆಲೆ ಕಳೆದು ಬಿಟ್ರಲ್ಲಿ, ನಮಗೆ ನೀವೇ ಬೆಲೆ ಕೊಡಲ್ಲ, ನೀವೇ ನಮ್ಗೆ ಇದು ಮಾಡ್ತೀರಾ ಅಂದಮೇಲೆ ಬೇರೆಯವ್ರು ಬೆಲೆ ಕೊಡ್ತಾರೇನೆ ನಮಗೆ? ಇಲ್ಲ ಚಿಕ್ಕಮ್ಮ, ಸರಿಯಾಗಿ ಮಾತಾಡೋದು ಕಲಿ. ಸುಮ್ಮ ಸುಮ್ಮನೆ ಮಾತಾಡಿದೀಯ ಅಂದ್ರೆ ಸರಿ ಹೋಗೋದಿಲ್ಲ. ಏನು ನೀನು ಹಂಗೆ ಮಾತಾಡ್ತಾ ಇದೀಯ? ಯಾಕೆ ಹಂಗೆ ಮಾತಾಡ್ತಾ ಇದೀಯ ನೀನು? ಸುಮ್ಮನಿರೋದು ಕಲಿಬೇಕು ನೀನು. ಸುಮ್ಮ ಸುಮ್ಮನೆ ಜಗಳ ಮಾಡಕ್ಕೆ ಬಂದರೆ ಸರಿ ಇರೋದಿಲ್ಲ ನೋಡು. ಕರ್ದಿಯಲ್ಲ, ಬರಲ್ಲ ಅಂತ ಹೇಳಿದ ಮೇಲೆ ಹೆಂಗೆ ಕರೀತಾರೆ? ನಾನೇನು ಬರಲ್ಲ ಹಂಗೆ ಹಿಂಗೆ ಅಂತ ಹೇಳಿ ದೌಲತಿನ ಮಾತಾಡಿದ ಮೇಲೆ ಯಾರು ಕರೆಯೋದಿಲ್ಲ ಚಿಕ್ಕಮ್ಮ. ಹೆಂಗೋ ಅವ್ರು ಕರೀತಾರ ಬಿಡ್ತಾರ, ಸರಿ ಕರೆದ್ರು ಹೋಗ್ತೀವಪ್ಪ ಅಂತ ಹೇಳಿ ಏನೋ ಒಳ್ಳೆ ಮಾತಾಡ್ತಾರೆ. ನಾನು ಹೋಗಲ್ಲ ಹಂಗೆ ಹಿಂಗೆ ಅಂತ ನೀನು ಮುಂಚೆಗೆ ಹೇಳಿದ್ರೆ ಯಾರೂ ಕರೆಯಲ್ಲ, ಸರಿನಾ? ನೀನು ಕರೆದಿಲ್ಲ ಅಂತ ನಿನ್ಗೆ ಹೊಟ್ಟೆ ಉರಿ ಬಂದೈತಿ ಇವಾಗ. ನಿನ್ನಿಂದಲೇ ಕಣೆ ಆಗಿದ್ದೆಲ್ಲ, ನಿನ್ನಿಂದಲೇ. ಹ್ಞೂ ಇವತ್ತು ನಮ್ಮನೆ ಹಾಳಾಗೋಗಿದ್ದೆ ನಿನ್ನಿಂದಲೇ ಕಣೆ. ಹ್ಞೂ ನಿನ್ನಿಂದಲೇ ಅವಳ ಜೊತೆ ಸೇರ್ಕೊಂಡು ನಮ್ಮನೆ ಹಾಳು ಮಾಡ್ದಲ್ಲ ನೀನು. ನೀವು ಈಗೆಲ್ಲ ಮಾತಾಡೋದು, ನಮ್ಮ ಅಪ್ಪ ಇರುತ್ತಲ್ಲ, ನಮ್ಮ ಅಪ್ಪ ಏನೂ ನಮ್ಮ ಋತು ಅಕ್ಕ ಇರ್ತಾರಲ್ಲ, ಅವಾಗ ಮಾತಾಡಬೇಕು. ಅವರೆಲ್ಲಾರ ಎಲ್ಗೋ ಹೋಗಿದ್ ನೋಡಿ ಮಾತಾಡ್ತಾ ಇದ್ದೀರಲ್ಲ ಚಿಕ್ಕಮ್ಮ ನೀವು. ಹಾಂ ಅವ್ರು ಇರ್ತಾರಲ್ಲ ಅವಾಗ ಮಾತಾಡ್ರಿ. ನಿಮ್ ನೀವು ಹೆಂಗ್ಸಾಗಿದ್ರೆ ನೀವು ಅವಾಗ ಮಾತಾಡ್ರಿ. ನಮ್ಮಪ್ಪ ಇದ್ದಾಗ ನಮ್ಮಪ್ಪ ಇದ್ದಾಗ ಮಾತಾಡೋದೇ ಇಲ್ಲ, ಮಾತಾಡ್ಸೋದೇ ಇಲ್ಲ. ಇವಾಗ ಏನು ಚಿಕ್ಕಮ್ಮ ನನ್ನ ಮೇಲೆ ಇಷ್ಟೊಂದು ಜೋರು ಮಾಡ್ತಾ ಇದ್ದೀರಾ ನೀವು? ಹಾಂ ನಾನು ಇಲ್ಲಿ ಆಸೆ ಓಡಾಡೋಕ್ಕಿಲ್ಲ, ಬೈಕೊಳ್ಳೋದು ಏನೇನೋ ಮಾತಾಡೋದು ಹಿಂಗೆಲ್ಲ ಮಾಡ್ತೀರಲ್ಲ ನೀವು. ಹಾಂ ಯಾಕೆ ಹಿಂಗೆ ಮಾಡ್ತೀರಾ? ನಾವೇ ನಾವೇನು ಮಾಡಿದ್ದೀವಿ ನಿಮಗೆ? ಮಾತಾಡ್ತೀನಿ ಕಣೆ, ಯಾರಿದ್ದಾಗಾದ್ರೂ ಮಾತಾಡ್ತೀನಿ ನಾನು. ಹ್ಞೂ ನಿನ್ನಿಂದಲೇ ನಮ್ಮ ಮನೆ ಹಾಳಾಗೋಗಿತ್ತು ಕಣೆ, ನಿನ್ನಿಂದೇನಿ. ಹ್ಞೂ ನೀನು ಮತ್ತೆ ಚಿಕ್ಕಮ್ಮ ಬರೋ ತನಕ ನಾ ಮಾಡಲ್ಲ. ನಮ್ಮ ಚಿಕ್ಕಮ್ಮ ನಮ್ಮನ್ನು ಸಾಕಿ ಬೆಳೆಸೈತೆ, ನಮ್ಮ ಚಿಕ್ಕಮ್ಮ ಬರೋ ತನಕ ನಾನು ಈ ಫಂಕ್ಷನ್ ಮಾಡೋಕೆ ಒಪ್ಕೊಂಬಲ್ಲ, ನಮ್ಮ ಚಿಕ್ಕಮ್ಮ ಬರಲೇಬೇಕು ಅಂತ ಆಟ ಹಿಡ್ದು ಕುತ್ಕೋಬೇಕಾಗಿತ್ತು ಕಣೆ. ಹ್ಞೂ ಆಟ ಹಿಡ್ದು ಕುತ್ಕೋಬೇಕಾಗಿತ್ತು. ಇವಾಗ ನಮ್ಗೆ ಮರ್ಯಾದೆ ಕೊಡ್ತಾರೆ ಅನ್ಕೊಂಡಿದ್ಯಾ ಯಾರ ನಾನು? ಏಯ್ ನಿಮಗೂ ಕೊಡಲ್ಲ ನಮಗೂ ಕೊಡಲ್ಲ. ಹ್ಞೂ ನೀನು ತಿಳ್ಕೊಂಡಿದ್ಯಾ? ಹ್ಞೂ ನನ್ನೊಬ್ಳಿಗೇನೆ ಮರ್ಯಾದೆ ಇರೋದು, ಇನ್ಯಾರಿಗೂ ಇಲ್ಲ. ಯಾರೇನೋ ಅಂಬಲ್ಲ ಅಂತ ನೀನು ತಿಳ್ಕೊಂಡಿದೀಯ. ಆದರೆ ಇಲ್ಲೋಡಿಲ್ಲಿ, ನಿನ್ಗೂ ಮರ್ಯಾದೆ ಕೊಡಲ್ಲ, ನಂಗೂ ಮರ್ಯಾದೆ ಕೊಡಲ್ಲ. ನೀನು ಹಠ ಹಿಡ್ದು ಕುತ್ಕೋಬೇಕಾಗಿತ್ತು ಕಣೆ. ನಾವು ಸಾಕಿದ್ದೆ ತಾನೇ, ಬೆಳೆಸಿದ್ದೆ ತಾನೇ. ಏ ಬಿಡ್ಚೋಣ ಮತ್ತ. ಹ್ಞೂ, ಏನನ ಆಗೈತ ತಾನೇ, ಆಗೋಗಿರೋದ್ಕಿನ್ ಯಾಕತ್ತ? ಹ್ಞೂ, ಆಗೋಗಿರೋದಕ್ಕೆ ಯಾತಕ್ಕೆ ಸುಮ್ಮನೆ ಜಗಳ ಮಾಡ್ಕೊಂಡು ಸುಮ್ಮನೆ ಇಲ್ಲದ್ದು ಯಾಕೆ ಟೆನ್ಷನ್ ತಂಬ್ತಿ? ಆಲೆ ಆಗೋಕೈತಲ್ಲ, ಆಗೋಗಿರೋದಕ್ಕೆ ಯಾತಕಮ್ಮ? ಆಗ ಆಲೆ ಒಂದಿನ ಎರಡು ದಿನ ಆತು. ಏ ನಗಮ್ಮ, ನೀವೇನೋ ಹೇಳ್ತೀರ, ಒಟ್ಟೂರ್ದು ಹೋಗುತ್ತೆ, ಕಡೆಗಳಾರ್ಗೆಲ್ಲ ಐತೆ. ಹಾಂ, ನಮ್ಮ ತವ್ರ ಮನೆಯವರು, ಹಾಂ, ಅವರು ಬರ್ತಾರೆ. ಅವ್ರ ಮನೆ ಮಕ್ಳಿಗೆಲ್ಲ ಬಟ್ಟೆ ತಗೊಂಬಂದವ್ರೆ, ಎಲ್ಲ ತಗೊಂಬಂದು ಎಲ್ಲರೂ ಬಂದು ಹೋಗ್ತಾರೆ. ನಮ್ಮಂತರಿಗೆ ಇಲ್ಲಿಲ್ಲ ಅಂತಂದ್ರೆ ನಮ್ಗೆ ಎಷ್ಟು ಬೇಜಾರಾಗನ ಹೇಳು. ನೀವೇನೋ ಹೇಳ್ತೀರ, ಹಾಂ, ನಮ್ಗೆ ಇವತ್ತು ಎಷ್ಟು ಕಷ್ಟ, ಇವತ್ತು ನನಗೆ ಎಷ್ಟು ಬೇಜಾರಾಗುತ್ತೆ ಅಂತ ನಮಗೆ ಗೊತ್ತೈತೆ. ಹ್ಞೂ, ನಮ್ಗೆ ಎಷ್ಟು ಬೇಜಾರಾಗೈತೆ ಗೊತ್ತೇ ಇವತ್ತು ನನಗೆ ಇವಳಿಂದಲೇ. ಇವಳು ಹೇಳ್ಬೇಕಾಗಿತ್ತು ಇವಳು. ಹ್ಞೂ, ನೀನು ಹೇಳ್ಬೇಕಿಲ್ವೇನೆ ನೀನು? ನಿನ್ನಂತಳಗೆ ಯಾರು ಹೇಳೋದಿಲ್ಲ ಚಿಕ್ಕಮ್ಮ. ನೀನು ಮುಂಚೆಗೇನೆ ಎಲ್ಲರ ಹತ್ರನೂ ಹಂಗೆ ಹೇಳಿದ ಮೇಲೆ ಮತ್ತೆ ಅವಳು ಬರಲಿ ಕರಿಯೋಕ್ಕೆ, ಅವ್ನು ಬರಲಿ, ಅವ್ರು ಕರೀಲಿ, ಹೇಳ್ತೀನಿ, ಹಂಗೆ ಮಾಡ್ತೀನಿ ಹಿಂಗೆ ಮಾಡ್ತೀನಿ ಅಂತ ಹೇಳಿ ಮುಂಚೆಗೆ ಹೇಳಿದ್ದಂತೆ ನೀನು ಮುಂಚೆಗೆ ಹಿಂಗೆ ಹೇಳಿದ್ರೆ ಯಾರು ಕರೀತಾರೆ? ಯಾರೂ ಕರಿಯಲ್ಲ. ಹ್ಞೂ, ಮುಂಚೆನೇ ನೀನು ಯಾರ ಹತ್ರನೂ ಮಾತಾಡಬಾರ್ದು, ಹೇಳಿಕೆ ಮಾತು ಕೇಳಬಾರ್ದು. ನಾನೊಂದು ಹೇಳ್ತೀನಿ, ಅವ್ರೊಂದು ಹೇಳ್ತಾರೆ, ಈ ಒಬ್ಬೊಬ್ರು ಒಂದೊಂದು ಥರ ಹೇಳ್ತಾರೆ. ಹೇಳಿಕೆ ಮಾತುಗಳು ಕೇಳಬಾರ್ದು, ಹೇಳಿಕೆ ಮಾತು ಕೇಳಬಾರ್ದು ಅಂತ ಹೇಳಿ ಅವಳೇ ಹೇಳ್ತಾಳೆ ಯಾರಿಗಾನ. ಅವಳೇ ಹಿಂಗೆ ಮಾಡಿದ್ರೆ ಅದು ಹೆಂಗೆ ಸರಿಯಾಗುತ್ತೆ? ಹ್ಞೂ, ಹೇಳಿಕೆ ಮಾತು ಕೇಳ್ಕೆ ಮಾತಾಡ್ತಾರೆ ಅಂತ ನಮ್ಮನ್ನೇ ಅಂತಾರೆ. ಇವರೇ ಹೇಳಿಕೆ ಮಾತು ಕೇಳಿ. ನಾನು ಯಾವಾಗ ಅಂದಿದ್ದೀನಿ ನಿಮ್ಮ ಎದುರಿಗೆ ಏನಾನ ಅಂದಿದ್ದೀನಾ? ನಿಮ್ಮ ಎದುರಿಗೆ ಏನಾನ ಮಾತಾಡಿದ್ದೀನಿ? ನೀನು ಕರಿಬೇಕಾಗಿತ್ತು ಕಣೆ ನೀನು. ನಮ್ಮ ಚಿಕ್ಕಮ್ಮ ಅಂಬದು ಇರಲಿಲ್ವೇನೆ ನಿನಗೆ? ಇಲ್ಲ ಚಿಕ್ಕಮ್ಮ, ಇರಲಿಲ್ಲ ನನಗೆ. ಹ್ಞೂ, ನೀವು ಯಾವಾಗ ನನಗೆ ಹಿಂಸೆ ಕೊಟ್ಟರು, ನೀವು ಯಾವಾಗ ನನಗೆ ಏನೇನೋ ಮಾತಾಡಿದ್ರು, ಆವಾಗಿಂದಲೂ ನಿಮ್ಮ ಮೇಲೆ ನನಗೆ ಆಸೆನೇ ಹೊರ್ಟೋಗ್ಬಿಡ್ತು. ಏನೇ ಅಂದ್ರೂ ನಮ್ಮ ಚಿಕ್ಕಮ್ಮ ಅಂಬೋದು ಐತೆ ಮನಸ್ಸಿನಾಗೆ, ಆದರೆ ಪ್ರೀತಿ ಇಲ್ಲ. ನೀವು ಹೆಂಗೆ ನಮ್ಮನ್ನೆಲ್ಲ ಎನ್ಸಿದ್ರಿ, ಹೆಂಗೆಲ್ಲ ಮಾಡಿದ್ರಿ, ನೀವು ಮಾಡಿರೋದೊಂದು ಎರಡೋ, ಹಾಂ, ಅದೆಲ್ಲ ಹೇಳ್ತಾ ಹೋದರೆ ಒಂದಿನ ಆಗ್ಲಲ್ಲ ಸಾಲದು. ನಮ್ಮ ಗುಂಡ ಅವನು ಈ ಹೊಟ್ಟೆ ಹೊಸು ಹೊಟ್ಟೆ ಹೊಸು ಅಂತಿದ್ರು ರಾತ್ರಿ ಅನ್ನ ಇಕ್ಕೊಟ್ಟು ಸ್ವಲ್ಪ ಖಾರದ ಪುಡಿ ಅದೆಲ್ಲ ಹಾಕಿ ಇಕ್ತಿದ್ರಲ್ಲ, ಜಾಸ್ತಿ ಖಾರ ಆದರೆ ಉಂಬಲ್ಲ ಅಂತ ಹೇಳಿ ಜಾಸ್ತಿ ಇಕ್ತಿದ್ರಲ್ಲ, ಹಿಂಗೆಲ್ಲ ಮಾಡ್ತಾ ಇದ್ರಲ್ಲ, ಅದೆಲ್ಲ ನಾನು ನೆನೆಸ್ಕೊಂಡ್ರೆ ಎಷ್ಟು ಹೊಟ್ಟೆ ಉರಿತೈತೆ ಗೊತ್ತಾ? ನೀವು ಮಾಡಿರೋದೆಂತೆಂಥ ಕೆಲಸ ಅಂತ ನೆನೆಸ್ಕೊಳ್ರಿ. ನಿನ್ನ ಮಗಳಿಗಾದ್ರೆ ಎಲ್ಲ ತಿಂಡಿ ಮಾಡ್ಕೊಡ್ತಿದ್ರಿ, ನಮಗಾದ್ರೆ ರಾತ್ರಿ ಅನ್ನ ಇಕ್ತಿದ್ರಲ್ಲ ಚಿಕ್ಕಮ್ಮ. ಹಾಂ, ಇದು ನೀವು ಮಾಡೋದು ಸರಿನಾ? ಹಾಂ, ನಮ್ಮಪ್ಪ ಇದ್ದಾಗ ಒಂಥರ ಇರ್ತಿದ್ರಿ, ನಮ್ಮಪ್ಪ ಹೊಲ್ತಕ್ಕೆ ಹೋದ್ಮೇಲೆ ಆಮೇಲೆ ನಮ್ಮನ್ನ ಇಟ್ಕೊಂಡು ಒದಿಯೋದು ಹಿಂಗೆಲ್ಲ ಮಾಡ್ತಾಯಿದ್ರಿ, ಇದು ಸರಿನಾ? ಹಾಂ ಹೇಳಿ, ಇದು ಸರಿನಾ? ಬಿಡಮ್ಮತ್ತ ಹೋಗ್ಲಿ, ಸುಮ್ಕಿರ್ರಿ. ಯಾಕೆ ಸುಮ್ಮನೆ ಪರದಾಡ್ತೀನಿ? ಸುಮ್ಮನಿರ ಮತ್ತ, ಹೋಗ್ಲಿ ಸುಮ್ಮನಿರಿ. ಯಾಕೆ ಸುಮ್ಮನೆ ಪರದಾಡ್ತೀರ ಇವಾಗ? ಸುಮ್ಮನೆ ಪರದಾಡ್ದೋಟನು ಪರದಾಡೋದಾಗೆ ಸುಮ್ಮನಿರ್ರಿ. ಹ್ಞೂ, ಜಗಳ ಮಾಡ್ಕೊಂಬಕ್ಕೆ ಹೋಗ್ಬಿಡ್ರಿ. ಯಾಕೆ ಜಗಳ ಮಾಡ್ಕೊಂತೀರ? ಸುಮ್ಮನಿರಮ್ಮ, ಸುಮ್ಮನಿರು. ಇವಳೆ ಹ್ಞೂ ಗಗನ, ಸುಮ್ಕಿರು, ಮಾತಾಡ್ಬೇಡ, ಸುಮ್ಮನಿರಮ್ಮ, ಸುಮ್ಮನಿರು, ಮಾತಾಡಬಾರ್ದು. ಹ್ಞೂ, ಚಿಕ್ಕಮ್ಮ ಎದೆದ್ರಿಗೆ ಮಾತಾಡಬಾರ್ದು, ಅವ್ರೇನೋ ಒಂದು ಮಾತಾಡ್ತಾರೆ, ದೊಡ್ಡವ್ರು ಬಿಡು. ಹ್ಞೂ, ಇಲ್ಲ ಕಣ್ ಚಿಕ್ಕಮ್ಮ, ಅಪ್ಪ ಕರಿಬೇಡ ಅಂದಿತ್ತು, ಕರೀಲ್ಲ ಅಂತ ಅನ್ನು. ಅತ್ತೆ ನಾವೇನು ಇದ್ದಿದ್ದಂಗೆ ಮಾತಾಡ್ತೀವಿ. ಹಾಂ, ಇವ್ರು ಸರಿಯಾಗಿ ಮಾತಾಡ್ಬೇಕು, ನನ್ನ ಮೇಲೆ ಜೋರು ಮಾಡೋದಲ್ಲ. ಹಾಂ, ನಮ್ಮ ಅಪ್ಪಾಜಿ ಬಂದಾಗ ಕೇಳಬೇಕು, ನಮ್ಮ ಅಪ್ಪಾಜಿ ಬಂದಾಗ ಮಾತಾಡಬೇಕು. ನನ್ನ ಮೇಲೆ ಜೋರು ಮಾಡಿದ್ರೆ ನಾನು ಏನು ಮಾಡೋಣ ಹೇಳು?
ಕರಿಬೇಕಾಗಿತ್ತು ನಾಗಮ್ಮ ಇವಳು ಬಂದು ಚಿಕ್ಕಮ್ಮ ನನ್ನ ತಪ್ಪಾಯ್ತು ಚಿಕ್ಕಮ್ಮ ಬಾರ್ ಚಿಕ್ಕಮ್ಮ ಅಂತ ಹೇಳಿ ಕಾಲಿಗೆ ಬಿದ್ದು ನನಗೆ ಕರೆದಿದ್ರೆ ನನಗೆ ಎಷ್ಟೋ ಖುಷಿ ಆಗೋದು ಬಿಡು, ನಾನು ಸಾಕಿದ್ಕು ಸಾರ್ಥಕ ಆಯಿತು ಅಂತ. ಎಂತೆಂಥರ ಆಶೀರ್ವಾದ ಕಾಲಿ ಕಾಲಿಗೆ ಬಿದ್ದು ಎಂತೆಂಥರ ಆಶೀರ್ವಾದ ತಗೊಂಡ್ಲು, ನಮ್ಮನ್ನು ಕರೀಲಿಲ್ವಲ್ಲ, ನಮ್ಮನ್ನು ಇದು ಮಾಡಲಿಲ್ವಲ್ಲ, ಹಾಂ ನಾವು ಕರೆದಿರ್ ನಾವು ಬತ್ತಿದ್ವಲ್ಲ ಅಂತ ಹೇಳಿ. ಹ್ಞೂ ನನ್ನ ಕಾಲಿಗೆ ಬಿದ್ದು ಬಾರ್ ಚಿಕ್ಕಮ್ಮ ತಪ್ಪಾಯಿತು ಬತ್ತಾ ಹೋಗ್ತಾ ಚೆನ್ನಾಗಿರು ಅಂತ ಹೇಳಿ ಕಾಲಿಗೆ ಬಿದ್ದಿದ್ರೆ ನಾವು ಹೆಂಗೋ ಅತ್ತ ಬಿಡತ್ತ ಏನೋ ಕಾಲಿಗೆ ಬಿದ್ದು ಕ್ಷಮೆ ಕೇಳಿದ್ಲು ಅಂತ ಹೇಳಿ ನಾವು ಬರ್ತಾ ಇದ್ವಿ, ಹೋಗ್ತಾ ಇದ್ವಿ. ನಾನು ಬರ್ತಾ ಇದ್ದೆ. ಹ್ಞೂ ನೀನು ಕರೆದಿದ್ರು ಬತ್ತಿದ್ದೆ ಕಣೆ, ನೀನು ಕರಿಬೇಕಾಗಿತ್ತು, ನೀನು ಕರೆದಿದ್ದೆಲ್ಲಿ, ನೀನು ಕರೆದಿದ್ದೆಲ್ಲಿ? ಏ ಸುಮ್ಮನೆ ತಲೆ ತಿನ್ಬೇಡ ಚಿಕ್ಕಮ್ಮ ನೀನು, ನನಗೆ ನೋಡಿ ಹೇಳಿರ್ತೀನಿ. ಹ್ಞೂ ನೀನು ಹೆಚ್ಚಾಗಿ ಮಾತಾಡಿದ್ರೆ ಸರಿಯಾಗೋದಿಲ್ಲ, ನನ್ನ ತಲೆ ತಿನ್ಬೇಡ. ನಾನು ನೋಡು, ನಾನು ಹೋಗ್ತಾ ಬರ್ತಾ ನಾವೇನ್ಕ ಹಿಂಗೆ ಓಡಾಡ್ತಿರ್ತೀವಿ, ಇಲ್ಲ ಸಿನೇ ಓಡಾಡಬೇಕು ಅಂಗಡಿಗೆ ಪಂಡಿಗೆ. ನಿಮ್ಮನೆ ಗುಡ್ಲಾಕಮ್ಮಕ್ಕೆ ಬಿಟ್ಟಿರೋದೇ ತಪ್ಪು ಇಲ್ಲಿ ಬಿಡು, ಹೆಂಗೆ ಹಾಕೊಂಡು ಇಲ್ಲಿ ಇರ್ತಾರೆ ಅಂತ ಹೇಳಿ ನಮ್ಮ ಅಪ್ಪ ಸುಮ್ಕಾಗೈತೆ. ಹಾಂ ಅಂಥದ್ರಲ್ಲೂ ನೀವು ಇಷ್ಟು ಜೋರು ಮಾಡಿದ್ರೆ ಅಷ್ಟೇ. ಹ್ಞೂ ಅಪ್ಪ ಮೊದಲೇ ಒಳ್ಳೇದಲ್ಲ, ಯಾಕೆ ಬೇಕು? ಹ್ಞೂ ಸುಮ್ಮನೆ ಇರೋದು ಕಲ್ಕೊಳ್ರಿ, ನಿಮ್ಮ ಪಾಡಿಗೆ ನೀವಿರ್ರಿ, ನಮ್ಮ ಪಾಡಿಗೆ ನಾವಿರ್ತೀವಿ. ಹ್ಞೂ ಮತ್ತೆ ಕರೆದಿಲ್ಲ ಅಂದಮೇಲೆ ನಮಗೂ ನಿಮಗೂ ಏನು ಸಂಬಂಧನೇ? ಏನು ಸಂಬಂಧ ಇಲ್ಲ, ಇಲ್ಲಿಗೆ ಮುರಿದೋತಂತ ತಲೆನೇ. ಹ್ಞೂ ನಮಗೂ ನಿಮಗೂ ಏನೂ ಸಂಬಂಧನೇ ಇಲ್ಲ, ಇನ್ಮೇಲೆ ಯಾವತ್ತೂ ಒಂದಾಗಲ್ಲ, ಇನ್ಯಾವತ್ತೂ ನೀವು ಯಾರ ನಾವ್ಯಾರ. ಹ್ಞೂ ಇನ್ಮೇಲಿಂದ ಅಷ್ಟೇನೆ, ಕರೆದಿಲ್ಲ ಬಂದಿಲ್ಲ ಅಂದಮೇಲೆ ನೀವ್ಯಾರು ನಾವ್ಯಾರ, ಇನ್ಮೇಲೆ ಅಷ್ಟೇನೆ. ಕರಿಬೇಕಾಯ್ತು ಏಳಾದ್ರೂ ಒಂದು ಮಾತ ಕರಿಬೇಕಾಯ್ತು, ಬೇಜಾರಾಗೋದು ಬಿಡು ಇವಾಗ, ಇನ್ನೇನು ಆಗೋಗಿರೋದಕ್ಕೆ ಇನ್ನೇನು ಬಿಡಮ್ಮ ಮತ್ತೆ ಚಡಮ, ಸುಮ್ಮನಿರು. ಅಟ್ಟು ಉರಿತೈತೆ ನನಗೆ. ಹ್ಞೂ ನಾನು ಮಾತಾಡಬೇಕು ಅಂತ ಕಾಯ್ತಿದ್ದೆ ಬಿಡು, ಫಂಕ್ಷನ್ ಆಗಲಿ ಅಂತ. ನಾನು ಫಂಕ್ಷನಾಗೆ ಮಾತಾಡೋಣ ಅನ್ಕೊಂಡಾಳು ಬಿಡು, ಫಂಕ್ಷನ್ ಆಗಲಿ ಅಂತ ಸುಮ್ಮನಿದ್ದೆ. ಹ್ಞೂ ಫಂಕ್ಷನ್ ಆಗಲಿ ಅಂತ ಕಾಯ್ತಿದ್ದೆ ನಾನು, ಫಂಕ್ಷನ್ ಆಗಲಿ ಅಂತ. ಮತ್ತು ನೀವು ಫಂಕ್ಷನ್ನಾಗೆ ಮಾತಾಡಬೇಕು, ನಾನು ಫಂಕ್ಷನ್ನಾಗೆ ಜಗಳ ಮಾಡಬೇಕು ಅಂತೀರಲ್ಲ, ನಿಮ್ಮ ನಿಮ್ಮ ಹತ್ರ ಇಂಥ ಬುದ್ಧಿನೇ ಇರೋದು? ಏನೋ ಬಿಡು, ಕರೀಲಿಲ್ಲ ಅಂದರೆ ಹೆಂಗೆ ಆಯ್ತಲ್ಲ, ಯಾಕಿಂತ ಫಂಕ್ಷನ ಜಗಳ ಮಾಡಬೇಕು, ಫಂಕ್ಷನ್ ಚೆನ್ನಾಗಿ ಆಗಬೇಕು ಅಂತ ಹೇಳಿ ಬಯಸ್ಬೇಕೇ ಹೊರ್ತು ಯಾವತ್ತೂ ಹಂಗೆ ಹಿಂಗೆ ಅಂತ ಇಂಥ ಕೆಟ್ಟದ್ದೆಲ್ಲ ಬಯಸ್ಬಾರ್ದು ಚಿಕ್ಕಮ್ಮ. ಹತ್ತುರ್ದವತ್ತು ನಾನು ಅದಕ್ಕೆ ಸರಿ ಸರಿಯಾಗಿ ಅಂತ ಇದ್ದೀನಿ ಇವಳನ್ನ. ನಾನಂತೂ ಸುಮ್ಕಿರಲ್ಲ, ಇನ್ನು ಚಂದಕ್ಕೆ ಬೈತೀನಿ ನೋಡ್ರಿ. ಹ್ಞೂ ನಾನೇನು ಸುಮ್ಮ ಸುಮ್ಮನೆ ಆಗಲ್ಲ, ನಾನು ಎಂತ ಅಂಬೋದು ಗೊತ್ತಲ್ಲ. ಹ್ಞೂ ನಾನು ಏನಿಲ್ಲ, ನಾನೇನು ಯಾರಿಗೆಂತ ಗಲ್ಲ ಬಗ್ಗಲ್ಲ ಅಂತ ಹೆಂಗ್ಸ ನಾನು ನಾನು ಅಯ್ಯಪ್ಪ, ನಾನು ಸಿಟ್ಟು ಬಂದ್ಬಿಟ್ರೆ ನಾನಂತ ಬಜಾರ್ ಯಾರೂ ಇಲ್ಲ. ನೋಡ್ತಾ ಇರಿ, ನೀನೇನು ಆಗ್ಬೋದಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಇದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ. ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.